ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈ ಒಂದು ನಿಮಗೆ ಒಂದು ವಶೀಕರಣದ ಯಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ವಶೀಕರಣ ಯಂತ್ರ ಅಂದ್ರೇ ನಾವು ಎಲ್ಲ ರೀತಿ ವಶೀಕರಣ, ಒಂದೇ ಬರೀ ವಶೀಕರಣ ಅಂದರೆ ಗಂಡ ಹೆಂಡತಿ ಸ್ತ್ರೀ ಪುರುಷ ವಶೀಕರಣ ಅಲ್ಲ, ಎಲ್ಲರಿಗೂ ಬರುತ್ತೆ ಇದು. ನಾವು ವಶೀಕರಣ ಅಂದರೆ ಜನ ವಶೀಕರಣ ಮಾಡ್ಕೋಬೋದು, ಜನ ವಶೀಕರಣ, ಪ್ರಜಾ ವಶೀಕರಣ, ಮತ್ತು ನಾವು ನಮಗೆ ಬೇಕಾಗಿರೋವಂಥ ಒಬ್ಬರು ದೊಡ್ಡ ವ್ಯಕ್ತಿಗಳ್ನ ನಮಗೆ ಗಂಡ ಹೆಂಡ್ತಿನ ವಶೀಕರಣ, ಸ್ತ್ರೀ ಪುರುಷ ವಶೀಕರಣ ಎಲ್ಲದಕ್ಕೂ ಬರುತ್ತೆ. ಒಂದೇಕ್ಕೆ ಬರಲ್ಲ ಅಂತ ಅಲ್ಲ, ಏನು ಬೇಕಾದರೂ ವಶೀಕರಣ ಮಾಡ್ಕೋಬೋದು. ಅಂಥದಕ್ಕೆ ಇದು ಒಂದು ವಶೀಕರಣದ ಯಂತ್ರ. ಇದು ಯಾವ್ರಿಗೆ ಬರುತ್ತೆ? ಇದು ಭಾಳ ವಿಶೇಷ ಅಂದರೆ ಜನಗಳ ವಶೀಕರಣ ಜಾಸ್ತಿ ಬೇಕಾಗಿರೋದು ರಾಜಕೀಯ ವ್ಯಕ್ತಿಗಳಿಗೆ, ಅಂಥವ್ರಿಗೆ ಇದು ವಶೀಕರಣಕ್ಕೆ ಭಾಳ ವಿಶೇಷವಾಗಿ ಕೆಲಸ ಮಾಡುತ್ತೆ. ಇದು ಜನ ವಶೀಕರಣ ಅಂದರೆ ಭಾಳ ವಿಶೇಷವಾಗಿ ಜನ ವಶೀಕರಣ ಮಾಡುತ್ತೆ. ಅದರಿಂದ ಈ ಜನ ವಶೀಕರಣ ಇದು ಮಾಡಿಕೊಳ್ಳೋದ್ರಿಂದ ನಿಮಗೆ ಭಾಳ ಜನ ವಶೀಕರಣ ಅಂದರೆ ವ್ಯಾಪಾರ ಮಾಡೋರಿಗೆ ಜನ ವಶೀಕರಣ ಬೇಕು, ಮತ್ತು ಹೋಟ್ಲ್ ವ್ಯಾಪಾರ ಮಾಡ್ತೀರಾ ಅವ್ರಿಗೆ ಜನ ವಶೀಕರಣ ಬೇಕು, ಮತ್ತು ನೀವು ಇದು ರಿಯಲ್ ಎಸ್ಟೇಟ್ ಮಾಡ್ತೀರಾ ಅದಕ್ಕೆ ಜನ ವಶೀಕರಣ ಬೇಕು, ಮತ್ತು ವ್ಯಾಪಾರ ಅಂಗಡಿಗಳು, ತರಕಾರಿ ಅಂಗಡಿಗಳು, ಇದಕ್ಕೆಲ್ಲ ಜನ ವಶೀಕರಣ ಬಂದ್ರೇ ವ್ಯಾಪಾರ ಅಲ್ಲಿ ನಡೆಯೋದು. ಇಲ್ಲ ಆದರೆ ಜನ ವಶೀಕರಣ ಇಲ್ಲ ಅಂದರೆ ಏನೂ ನಡೆಯೋದಿಲ್ಲ. ಅದರಂತೆ ನಾನಿವಾಗ ನಿಮಗೆ ಒಂದು ವಶೀಕರಣ, ಜನ ವಶೀಕರಣ, ವ್ಯಾಪಾರ ವಶೀಕರಣ, ಆಮೇಲೆ ನಿಮ್ಮ ಉದ್ಯೋಗ ವಶೀಕರಣ, ಎಲ್ಲ ರೀತಿಯಲ್ಲೂ ಇದು ಬರುತ್ತೆ ಅಂಥದ್ದೊಂದು ಯಂತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಯಂತ್ರನ ನೀವು ಯಾವ ರೀತಿ ಬರಿಬೇಕು ಅಂದರೆ ಇದನ್ನು ಒಂದು ಬೂರ್ಜ ಪತ್ರದಲ್ಲಿ ಬರಿಬೇಕು. ಬೂರ್ಜ ಪತ್ರದಲ್ಲಿ ಯಾವ ರೀತಿ ಬರಿಬೇಕು ಅಂದರೆ ಅಷ್ಟಗಂಧನ ನೀವು ಅದನ್ನು ಕಲಿಸ್ಕೋಬೇಕು. ಅಷ್ಟಗಂಧನ ಕಲಿಸ್ಕೊಂಡು ನೀವು ಅದಕ್ಕೆ ಸ್ವಲ್ಪ ಗೋರೋಜನ, ಕಸ್ತೂರಿ ಎರಡೂ ಮಿಕ್ಸ್ ಮಾಡಬೇಕು. ಗೋರೋಜನ ಚೆನ್ನಾಗಿ ಪೌಡ್ರ್ ಮಾಡಬೇಕು, ಕಸ್ತೂರಿನೂ ಪೌಡ್ರ್ ಮಾಡಬೇಕು. ಅದಕ್ಕೆ ನೀವು ಅಷ್ಟಗಂಧಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅಷ್ಟಗಂಧಕ್ಕೆ ಮಿಕ್ಸ್ ಮಾಡಿಕೊಂಡು ನೀವು ಕ್ಲೀನಾಗಿ ಅದನ್ನು ಒಂದು ನೀವು ಬರೆಯೋಕೆ ಯಾವ ಒಂದು ಥರ ಬೇಕೋ ಆ ಥರ ಅದನ್ನು ನೀವು ಒಂದು ಹದನವಾಗಿ ಕಲಿಸ್ಕೋಬೇಕು, ಒಂದು ಪೇಸ್ಟ್ ಥರ ಮಾಡ್ಕೋಬೇಕು. ಮಾಡ್ಕೊಂಡಾದ ನಂತರ ನೀವು ಏನು ಮಾಡಬೇಕು, ಈ ಯಂತ್ರದಲ್ಲಿ ಹೆಂಗಿದೆಯೋ ಅದೇ ರೀತಿಯಾಗಿ ಬರಿಬೇಕು. ಬುರ್ಜ್ ಪತ್ರದಲ್ಲಿ ಬರೆದು ನಿಮಗೆ ಯಾವ ವ್ಯಕ್ತಿನ ನೀವು ವಶ ಮಾಡ್ಕೋಬೇಕು, ಯಾವ ಕಾರ್ಯನ ವಶ ಮಾಡ್ಕೋಬೇಕು ಅಂದರೆ ಇದರಲ್ಲಿ ನೀವು ಬರ್ಕೋಬೇಕು. ಯಾವ ಕೆಲಸಕ್ಕೆ, ವ್ಯಾಪಾರ ಜನ ವಶೀಕರಣನ, ಇಲ್ಲ ನಿಮಗೆ ಬೇರೆ ನಿಮಗೆ ಗಂಡ ಹೆಂಡತಿ ವಶೀಕರಣನ, ಸ್ತ್ರೀ ಪುರುಷ ವಶೀಕರಣನ, ಯಾವುದು ಬೇಕೋ ಅದನ್ನು ನೀವು ಇಲ್ಲಿ ಕೆಳಗೆ ಬರಿಬೇಕು. ಬರೆದಾದ ನಂತರ ನೀವು ಅದನ್ನು ಬರೆದಾದ ನಂತರ ಒಂದು ತಾಯ್ತದಲ್ಲಿ ಇಟ್ಕೋಬೇಕು. ತಾಯ್ತ ಅಂದರೆ ಬೆಳ್ಳಿ ತಾಯ್ತೆ ಇರ್ಬೋದು, ಇಲ್ಲಾಂದರೆ ಯಾವುದನ್ನ ಬೇರೆ ತಾಯ್ತೆ ಇರ್ಬೋದು. ಆ ತಾಯ್ತದಲ್ಲಿ ಇಟ್ಟು ಇದನ್ನು ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ ಅದಕ್ಕೆ ಯಂತ್ರನ ರೆಡಿ ಮಾಡಿಬಿಟ್ಟು ಅದಕ್ಕೆ ಧೂಪ ದೀಪ ನೈವೇದ್ಯಗಳನ್ನು ಕೊಟ್ಟು ಅದನ್ನು ನೀವು ಸಾಂಬ್ರಾಣಿ ಹೊಗೆ ಕೊಟ್ಟು ಅದನ್ನು ನೀವು ಒಂದು ಶುಭವಾದ ದಿನದಲ್ಲಿ ಬರಿಬೇಕು. ಶುಭ ಅಂದರೆ ರವಿವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಬರಿಬೋದು. ಇದನ್ನು ಬರೆದು ಇದನ್ನು ನೀವು ಕಟ್ಕೊಳ್ಳೋದ್ರಿಂದ ನಿಮಗೆ ಯಾವ ವ್ಯಕ್ತಿ ನಿಮಗೆ ಯಂತ್ರನ ಕಟ್ಕೊಂಡಿರ್ತಾರೋ ಅವರಿಗೆ ಎಲ್ಲ ಯಾರು ಎಲ್ಲ ನೋಡಿದ ಜನಗಳೆಲ್ಲ ಆ ವ್ಯಕ್ತಿನ ತುಂಬ ಗೌರವಿಸ್ತಾರೆ, ಅವ್ರಿಗೆ ಅವರು ವಶವಾಗ್ತಾರೆ, ಅವ್ರ ಹಿಂದೆ ಗುಂಪಾಗಿ ಜನ ಇರ್ತಾರೆ, ಅವ್ರು ಹೇಳಿದ ಮಾತನ್ನು ಕೇಳ್ತಾರೆ, ಅವ್ರೇನು ಹೇಳಿದ್ರು ಅವ್ರಿಗೆ ವೇದವಾಕ್ಯವಾಗುತ್ತೆ. ಅವರು ಒಂದು ಕಾಲದಲ್ಲಿ ಅವ್ರ ಮಾತನ್ನೇ ಕೇಳ್ತಿರಲ್ಲ, ಒಂದು ಅಂಥ ಜನಗಳು ಇವ್ರು ಹೇಳಿದ ಮಾತನ್ನು ಅವರು ಆಲಿಸ್ತಾರೆ, ಮಾತನ್ನು ಗಂಭೀರವಾಗಿ ಕೇಳ್ತಾರೆ, ಗೌರವ ಕೊಟ್ಟು ಮಾತಾಡ್ತಾರೆ. ಅಂಥ ಒಂದು ಅದ್ಭುತವಾದಂಥ ಇದು ಯಂತ್ರ. ಈ ಯಂತ್ರನ ಮಾಡಿ ನೀವು ಧರಿಸ್ಕೊಳ್ಳೋದ್ರಿಂದ ನಿಮಗೆ ಜನ ಆಕರ್ಷಣೆ, ಗೌರವ ಪ್ರಾಪ್ತಿ, ಮತ್ತು ಎಲ್ಲ ರೀತಿಯಲ್ಲೂ ನಿಮಗೆ ಜನಗಳಿದ್ರೇ ಜನಬಲ ಧನಬಲ ಅಂತಾರಲ್ಲ, ಹಂಗೆ ಜನ ಇದ್ದಾಗ ನಮಗೆ ಧನಬಲ ಪ್ರಾಪ್ತಿಯಾಗುತ್ತೆ. ಜನಗಳು ಇಲ್ದಿದ್ದಾಗ ನಮ್ಮ ಹತ್ರ ಧನ ಇದ್ದನ್ನು ಕೂಡ ಏನೂ ಸುಖ ಇರೋದಿಲ್ಲ. ಅದಕ್ಕೆ ಜನಗಳು ಬೇಕು ನಮಗೆ, ಜನಗಳನ್ನ ಸಂಪಾದನೆ ಮಾಡಬೇಕು. ಜನ ಇದ್ದರೆ ನಮ್ಮ ಕಷ್ಟ ಸುಖಕ್ಕೆ ಆಗ್ತಾರೆ. ಅದರಿಂದ ಜನ ಬೇಕು, ಆದರೆ ಒಳ್ಳೆಯ ಜನ ಬೇಕು. ಕೆಟ್ಟ ಜನಗಳು ನಮ್ಮ ಹಿಂದೆಯೇ ಇದ್ದು ನಮಗೆ ಚೂರಿ ಹಾಕ್ತಾರಲ್ಲ ಅಂಥ ಜನ ಅಲ್ಲ. ಒಳ್ಳೆ ಜನಗಳನ್ನ ನಾವು ಸಂಪಾದನೆ ಮಾಡೋಕ್ಕೆ ಅವರಾಗೆ ಅವ್ರು ಬರ್ತಾರೆ. ಎಂಥ ಕೆಟ್ಟವರಾದ್ರೂ ಈ ಯಂತ್ರ ಧರಿಸ್ಕೊಂಡಾಗ ಅವರು ನಮ್ಮ ಹತ್ರ ಕೆಟ್ಟವರಾಗಿರೋರು ಒಳ್ಳೆಯವರಾಗ್ಬಿಡ್ತಾರೆ. ಯಾಕೆ ಅಂದರೆ ಆ ಯಂತ್ರ ಪ್ರಭಾವ ಹಂಗೆ ಮಾಡಿಬಿಡುತ್ತೆ. ಅಯ್ಯೋ, ಇವ್ರ ಹತ್ರ ನಾವು ಕೆಟ್ಟದಾಗಿ ನಡ್ಕೋಬಾರ್ದು, ಪಾಪ ಇವ್ರ ಜೊತೆಯಲ್ಲಿ ಇರಬೇಕು, ಇವ್ರ ಸ್ನೇಹ ಮಾಡಬೇಕು ಅನ್ನೋ ಭಾವನೆ ಬಂದ್ಬಿಡುತ್ತೆ. ಕೆಟ್ಟ ಬುದ್ಧಿ ಇರೋರು ಕೂಡ ಒಳ್ಳೆ ಗುಣಕ್ಕೆ ಬಂದ್ಬಿಡ್ತಾರೆ. ಆ ರೀತಿಯಾದಂಥ ಯಂತ್ರ ಇದು. ನೀವು ಯಾರು ಬೇಕಾದರೂ ಮಾಡ್ಕೋಬೋದು, ಸ್ತ್ರೀ ಆದರೂ ಮಾಡ್ಕೋಬೋದು, ಪುರುಷ ಆದರೂ ಮಾಡ್ಕೋಬೋದು. ಯಾರು ನಿಮ್ಮ ಗಂಡ ನಿಮಗೆ ಗೌರವ ಕೊಡಲ್ವೋ ಅಂಥ ಸ್ತ್ರೀ ಮಾಡ್ಕೊಳ್ಳಿ, ಯಾರು ನಿಮಗೆ ಹೆಂಡ್ತಿ ಗೌರವ ಕೊಡಲ್ವೋ ಅಂಥವ್ರು ಹಾಕ್ಕೊಳ್ಳಿ. ಇಲ್ಲ ನಿಮ್ಮ ಅತ್ತೆ ಮಾವ ನಿಮ್ಗೆ ಗೌರವ ಕೊಡಲ್ಲ ಅಂಥವ್ರು ಹಾಕ್ಕೊಳ್ಳಿ. ಪಕ್ಕ ಅಕ್ಕ ನಿಮ್ಗೆ ಯಾರು ಗೌರವ ಕೊಡಲ್ಲ ಅಂಥವ್ರು ಹಾಕ್ಕೊಳ್ಳಿ. ನಿಮಗೆ ಆಫೀಸಲ್ಲಿ ಯಾರು ನಿಮಗೆ ಕಿರಿಕಿರಿ ಮಾಡ್ತಾರೋ ಅಂಥವ್ರು ನೀವು ಹಾಕ್ಕೊಳ್ಳಿ. ನೀವೆಲ್ಲರೂ ಹಾಕ್ಕೋಬೋದು, ಯಾರಿಗೆ ಅಂತ ಅಲ್ಲ, ಎಲ್ಲರೂ ಹಾಕ್ಕೋಬೋದು. ಅಂಥದ್ದು ಒಂದು ಅದ್ಭುತವಾದಂಥ ವಶೀಕರಣ ಯಂತ್ರ. ಇವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ಇವೆಲ್ಲ ನೀವು ಮಾಡ್ಕೊಳ್ಳಿ, ಮಾಡಿಕೊಂಡು ಒಳ್ಳೆಯದಾಗಲಿ. ನೀವು ಮಾಡ್ಕೊಳ್ಳಿ. ಇನ್ನೂ ಹಲವಾರು ಜನ ನಿಮ್ಮ ಸ್ನೇಹಿತರು, ನಿಮಗೆ ತಿಳಿದಿರೋಂಥವ್ರಿಗೆ ಅವ್ರಿಗೂ ತಿಳಿಸಿ, ಅವ್ರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲರೂ ಚೆನ್ನಾಗಿರ್ತಾರೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.